ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ ಮತ್ತೊಮ್ಮೆ welcome. ನೋಡಿ ಸರ್, ಇವಾಗ Indica L X top end second owner sir. ಅದು ನೇಮ್ ಟ್ರಾನ್ಸ್ಫರ್ ಆಗ್ಬಿಟ್ಟಿದೆ, ಅದರಿಂದ ಸೆಕೆಂಡ್ ಓನರ್ ಆಗಿದೆ. ಗಾಡಿ ಮಾತ್ರ ಸೂಪರ್, ಸಿಂಗಲ್ ಓನರ್ ಗಾಡಿ ಹೆಂಗಿರುತ್ತೆ ಆ ಥರ ಇಟ್ಕೊಂಡಿದ್ದಾರೆ ಸರ್. ಗಾಡಿ ಮಾತ್ರ ಸೂಪರಾಗಿ ಇಟ್ಕೊಂಡಿದ್ದಾರೆ. ಗಾಡೀಲಿ ಯಾವುದೇ ಖರ್ಚಿಲ್ಲ ಸರ್. ಸೀಟ್ ಕವರಿಂದ ಹಿಡಿದು ಟೈರ್ ಆಗಲಿ, ಬಾಡಿ ಕಂಡೀಷನ್ ಆಗಲಿ, ರನ್ನಿಂಗ್ ಕಂಡೀಷನ್ ಆಗಲಿ ಸೂಪರಾಗಿದೆ. ಬನ್ನಿ ಗಾಡಿ ನೋಡಿ, ಒಂದು ಸತಿ ವಿಸಿಟ್ ಮಾಡಿ, ಗಾಡಿ ಚೆಕ್ ಮಾಡ್ಕೊಂಡು ತಗೊಳ್ಳಿ. ರೇಟ್ ವೈಸ್ ಎಲ್ಲ ಹೇಳ್ತೀನಿ. ಗಾಡಿ ಎಲ್ಲ ಸೂಪರಾಗಿದೆ ಸರ್. ನೀವು ಗಾಡಿ ಬಗ್ಗೆ ಏನೋ ಡೌಟ್ ಇದ್ದರೂ ನೋಡಿ. ಹದಿನೈದು ಇದೆ, ಹದಿನಾರು ಇದೆ, ಹದಿನೇಳು ಮತ್ತು ಹದಿನಾಲ್ಕು ಎಲ್ಲ ಸಿಗ್ತವೆ ಇಂಡಿಕಾಗಳು. ಮತ್ತು ಈ ಸ್ವಿಫ್ಟ್ಗಳು ಬಂದು ನಿಮಗೆ C N G petrol, pure petrol ಬೇಕು ಅನ್ನೋರು, ಸಿ ಎನ್ ಜಿ ಗಾಡಿ ಬೇಕು ಅನ್ನೋರು, ಎಲ್ಲ ಗಾಡಿ ಇದೆ ಸರ್. ಡೀಸೆಲ್ ಗಾಡಿ ಡೀಸೆಲ್ ಗಾಡಿ ಬಂದು ನಿಮಗೆ ಹದಿನಾರರಿಂದ ಸಿಗ್ತವೆ, ಹದಿನಾರರಿಂದ ಇಪ್ಪತ್ತರವರೆಗೂ ಸಿಗ್ತದೆ. ಮತ್ತು ಎರ್ಟಿಗಾ, ಇನೋವಾ ಕ್ರಿಸ್ಟಾ ಎಲ್ಲ ಗಾಡಿಗಳಿದೆ ನೋಡಿ. ಇಂಟೀರಿಯರ್ ಪಿಚ್ ತೋರಿಸಿ ನೋಡಿ. ಅವ್ರು ಸ್ವಲ್ಪ ಕೀ ಎಲ್ಲ ಹೊರಗಡೆ ತಗೊಂಡೋಗ್ಬಿಟ್ಟಿದ್ದಾರೆ, ಅದರಿಂದ ಇಂಟೀರಿಯರ್ ತೋರಿಸ್ತೀನಿ ನೋಡಿ. ಇಂಟೀರಿಯರ್ ಸೂಪರ್ ಆಗಿದೆ ಸರ್. ಎಲ್ ಎಕ್ಸ್ ನಾಲ್ಕು ಪವರ್ ವಿಂಡೋನೇ ನೋಡಿ, ಪವರ್ ವಿಂಡೋ ಬಟನ್ ಇದೆ ನೋಡಿ. ಸೀಟೆಲ್ಲ ಚೆನ್ನಾಗಿದೆ, ಯಾವುದೋ ಕೆಲಸ ಮಾಡಿಸ್ಬೇಕು ಅಂತ ಅವಶ್ಯಕತೆ ಇಲ್ಲ ಸರ್. ಗಾಡಿ ಸೂಪರ್ ಆಗಿದೆ. ಬನ್ನಿ ಗಾಡಿ ಒಂದು ಸತಿ ವಿಸಿಟ್ ಮಾಡಿ ನೋಡಿ. ನಮ್ಮ ಚಾನಲಿಗೆ ಮರೀದಲ್ಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಹಾಕಿ ನಾವು ಹಾಕ್ತಾ ವೀಡಿಯೋ ಬರ್ತಾ ಇರ್ತವೆ. ಮರೀದಲ್ಲೇ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಸರ್.